ಗ್ರಹಣದ ಸಮಯದಲ್ಲಿ ದೇವಸ್ಥಾನಗಳ ಬಾಗಿಲನ್ನ ಮುಚ್ಚಲಾಗುತ್ತೆ. ಈ ರೀತಿ ಬಾಗಿಲನ್ನು ಮುಚ್ಚೋಕೆ ಏನು ಕಾರಣ? ಇದರಿಂದ ಜನಸಾಮಾನ್ಯರಿಗೆ ಏನು ಉಪಯೋಗ ಆಗುತ್ತೆ? ಈ ಎಲ್ಲ ಮಾಹಿತಿಯನ್ನ ನಾನೀಗ ನೀಡ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು ಆದ್ಯಂತ್ ಆರ್ಟ್ ವರ್ಲ್ಡ್. ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ತಿಳಿಸಿ. ದೇವಸ್ಥಾನಗಳು ಮೂಲಭೂತವಾಗಿ ಕ್ವಾಂಟಮ್ ಹೀಲಿಂಗ್ ಸೆಂಟರ್ ಅಂತ ಕರೆಯಲಾಗುತ್ತೆ. ಇಲ್ಲಿ ಕ್ವಾಂಟಮ್ ವಿದ್ಯಮಾನವು ಆರೋಗ್ಯ ಮತ್ತು ಯೋಗಕ್ಷೇಮವನ್ನ ನಿಯಂತ್ರಿಸುತ್ತೆ. ಗ್ರಹಣದ ಸಮಯದಲ್ಲಿ ವಿಗ್ರಹ ಸುತ್ತಲಿನ ಸೆಳವು ಸ್ವಲ್ಪ ಮಟ್ಟಿಗೆ ತೊಂದರೆಗೊಳಗಾಗುತ್ತೆ. ಸಕಾರಾತ್ಮಕ ಶಕ್ತಿಯು ಸಾಮಾನ್ಯವಾಗಿ ವಿಗ್ರಹದಿಂದ ಪ್ರದಕ್ಷಿಣಾಕಾರವಾಗಿ ಚಲಿಸುತ್ತದೆ. ಗ್ರಹಣ ಸಮಯದಲ್ಲಿ ಆಧ್ಯಾತ್ಮಿಕ ಶಕ್ತಿಯ ಹರಿವನ್ನ ಅಡ್ಡಿಪಡಿಸುತ್ತೆ. ದೇವಾಲಯಗಳಲ್ಲಿ ಯಂತ್ರಗಳ ಮೇಲೂ ಸ್ವಲ್ಪ ಮಟ್ಟಿಗೆ ಈ ಗ್ರಹಣ ಪ್ರಭಾವ ಬೀರುತ್ತೆ. ಹಿಂದೂ ಗ್ರಂಥಗಳು ಮತ್ತು ಧರ್ಮಗ್ರಂಥಗಳ ಪ್ರಕಾರ ಆಕಾಶಕಾಯಗಳು, ವಿಶೇಷವಾಗಿ ಸೂರ್ಯ ಮತ್ತು ಚಂದ್ರ, ಅಸಹಜ ನಕಾರಾತ್ಮಕ ಶಕ್ತಿಯನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಇದು ಭಕ್ತರ ಮನಸ್ಥಿತಿ ಮೇಲೆ ಪರಿಣಾಮ ಉಂಟು ಮಾಡುತ್ತೆ. ಹಾಗಾಗಿ ನಿರ್ದಿಷ್ಟ ದಿನಗಳಲ್ಲಿ ದೇವಸ್ಥಾನಗಳ ಬಾಗಿಲನ್ನ ಮುಚ್ಚಲಾಗುತ್ತೆ. ಇದರಿಂದ ಗ್ರಹಣದಿಂದ ಆಗುವಂತಹ ಕೆಟ್ಟ ಪರಿಣಾಮಗಳನ್ನ ಮತ್ತು ನಕಾರಾತ್ಮಕ ಶಕ್ತಿಯನ್ನ ತಡಿಬಹುದು ಅಥವಾ ಕಡಿಮೆ ಮಾಡಬಹುದು. ಆದ್ದರಿಂದ ಭಕ್ತರಿಗೆ ತೊಂದರೆಯಾಗದಂತೆ ಹಾನಿಕಾರಕ ವೇವ್ಸ್ಗಳನ್ನು ತಪ್ಪಿಸಲು ಈ ರೀತಿ ಮಾಡಲಾಗುತ್ತೆ. ಹಾಗಾದ್ರೆ ಗ್ರಹಣದ ಸಮಯದಲ್ಲಿ ದೇವಾಲಯದಲ್ಲಿ ಏನಾಗುತ್ತೆ? ಬಾಗಿಲು ಮುಚ್ಚಿದ ನಂತರ ಗ್ರಹಣ ಸಮಯದಲ್ಲಿ ಬಿಡುಗಡೆಯಾದ ಅಸಹಜ ನಕಾರಾತ್ಮಕ ಶಕ್ತಿಯ ವಿರುದ್ಧ ತುಳಸಿ ಹೋರಾಡುತ್ತೆ. ಆದ್ದರಿಂದ ತುಳಸಿ ಎಲೆಗಳನ್ನ ಬಳಸಿ ದೇವರನ್ನ ಮುಚ್ಚಲಾಗುತ್ತೆ. ತುಳಸಿ ಎಲೆಗಳು ಹಾನಿಕಾರಕ ವಿಕಿರಣವನ್ನ ಹೀರಿಕೊಳ್ಳುವಲ್ಲಿ ಹೆಸರುವಾಸಿಯಾಗಿದೆ. ಹಾಗಾಗಿ ಗ್ರಹಣದ ಸಮಯದಲ್ಲಿ ಆಹಾರದ ಮೇಲೆ ತುಳಸಿ ಎಲೆಗಳನ್ನ ಹಾಕ್ತಾರೆ. ತುಳಸಿ ಆಹಾರವನ್ನ ಸುರಕ್ಷಿತವಾಗಿಡುತ್ತೆ ಅಂತ ಹಿಂದೂಗಳು ನಂಬ್ತಾರೆ. ಇಲ್ಲಿ ತುಳಸಿಯನ್ನೇ ಯಾಕೆ ಬಳಸಲಾಗ್ತಾ ಇದೆ ಅಂದ್ರೆ, ತುಳಸಿ ಎಂದೆಂದಿಗೂ ಕಲುಷಿತಗೊಳ್ಳದಂತಹ ಶುದ್ಧವಾದ ಸಸ್ಯ. ಆದರೆ ಅದ್ಯಾಕೋ ಗೊತ್ತಿಲ್ಲ, ಈ ನಂಬಿಕೆಗಳು ಸಾಬೀತುಪಡಿಸಲು ಯಾವುದೇ ವೈಜ್ಞಾನಿಕ ಪುರಾವೆಗಳೇ ಇಲ್ಲ. ಬಹುಶಃ ತುಳಸಿ ಎಲೆಯಲ್ಲಿರುವಂತಹ ಔಷಧಿಯ ಗುಣ ಇದಕ್ಕೆಲ್ಲ ಕಾರಣ ಅನ್ಸುತ್ತೆ. ಈಗ ಗೊತ್ತಾಯ್ತಲ್ಲ ಗ್ರಹಣದ ಸಮಯದಲ್ಲಿ ದೇವಸ್ಥಾನಗಳ ಬಾಗಿಲನ್ನ ಯಾಕೆ ಮುಚ್ಚುತ್ತಾರೆ ಅಂತ. ಈ ಕಾರಣಗಳನ್ನ ನಿಮ್ಮ ಮಕ್ಕಳಿಗೂ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.